ಬೆಡ್ತಿ ಜೋಡಣೆ ಅವತ್ತಿಂದ ಇದೆ. ಆದರೆ ಅದನ್ನು ಮುಂದುವರಿಸಿಕೊಂಡು ಬಂದಾಗ 2005ರಲ್ಲಿ ಅದಕ್ಕೆ ಒಂದು ಸ್ವರೂಪ ಸಿಕ್ತು. 94-95ರಿಂದ ಪ್ರಾರಂಭವಾಗಿ 2005ರಲ್ಲಿ ಅದಕ್ಕೆ ಸಿಕ್ಕಂಥ ಸಂದರ್ಭದಲ್ಲಿ ಮುಂದೆ ಮಂಜುನಾಥ್ ಕೋನೂರವರು ಗಂಟೆ ಬಿದ್ದಿದ್ದರು, ಶಾಸಕರಾಗಿ ಬಿದ್ದಿದ್ದರು, ಸಂಸತ್ ಸದಸ್ಯರಾಗಿ ಮುಂದುವರಿಸಿದ್ರು. ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಹೋದಾಗ ಭಾಳಷ್ಟು ತೀವ್ರವಾದಂಥ ವಿರೋಧ ಅಲ್ಲಿ ಬಂತು. ಅವ್ರಿಗೆ ಭಾಳಷ್ಟು ಆತಂಕಗಳಿದೆ. ನಮ್ಮ ಜಿಲ್ಲೆಯಲ್ಲಿ ಹಲವಾರು ಯೋಜನೆಗಳನ್ನು ಮಾಡ್ತೀರಿ, ನಮ್ಮ ಜಿಲ್ಲೆಯ ಪರಿಸರದ ಬ್ಯಾಲೆನ್ಸ್ ತಪ್ತಾ ಇದೆ, ಜೀವನ ಸಂಕುಲಕ್ಕೆ ತೊಂದರೆ ಆಗಿದೆ, ನಮ್ಮ ನೀರಿಗೆ ನಮಗೆ ಕೊರತೆ ಆಗುವಂಥ ಪರಿಸ್ಥಿತಿ ಬರ್ತಾ ಇದೆ ಅನ್ನುವಂಥದ್ರಿಂದ ಅದನ್ನು ಪೂರ್ತಿ ಸರ್ವೆ ಮಾಡಬೇಕು. ನಮ್ಮ ನೀರು ಎಷ್ಟು ಬೇಕು ಆ ನೀರನ್ನು ಉಳಿಸ್ಕೊಂಡು ಮುಂದಿನ ಮಾಡಬೇಕು. ನಾವು ಎನ್ವೈರ್ಮೆಂಟಲ್ ಅಬ್ಜೆಕ್ಷನ್ಸ್ ಏನಿದೆ ಅಂತ ಆವತ್ತಿನ DC ಅವ್ರನ್ನ ನಾನು ನೀರಾವರಿ ಸಚಿವ ಇದ್ದಾಗ ಇದನ್ನು ಇಂಪ್ಲಿಮೆಂಟ್ ಮಾಡಲೇಬೇಕು ಅಂತೇಳಿ ಕಳಿಸಿದಾಗ ಅಲ್ಲಿಯ ಜನ ಜೀಪು ಕಾರುಗಳನ್ನು ಸುಟ್ಟಾಕಿದ್ರು. ತೀವ್ರವಾದ ವಿರೋಧ ಬಂದಿದ್ದರಿಂದ ಅದನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿ ಬದಲಾವಣೆಯನ್ನು ಮಾಡಬೇಕು ಅಂತ ಸೂಚನೆ ಮಾಡಿ NWD ಕೂಡ ಕಳಿಸಿ 2017ರಲ್ಲಿ ಒಂದು ಪ್ರಸ್ತಾವನೆ ಹೋಗಿತ್ತು. 2022ರಲ್ಲಿ ಒಂದು DPR ಕಳಿಸಿದ್ವಿ. ಅದರಲ್ಲೂ ಕೂಡ ಈಗ ಬದಲಾವಣೆಯನ್ನಾಗಿ ಈಗ ಎರಡು ಪ್ಲ್ಯಾನ್ಗಳು ನಮ್ಮ ಮುಂದೆ ಇದ್ದಾವೆ. ಮೊದಲನೇ ಲಿಂಕು ವರದಾ ಬೆಡ್ತಿ, ಎರಡನೇ ಲಿಂಕು ವರದಾ ಧರ್ಮ ಬೆಡ್ತಿ, ಅಲ್ಲ, ಬೆಡ್ತಿ ಧರ್ಮ ವರದಾ. ಇವೆರಡು ಲಿಂಕ್ಗಳು ನಮಗೆ ಉಪಯುಕ್ತ ಆಗಿರುವಂಥದ್ದು. ಇದರ ಯಾವ ಎಲ್ಲಿ ಸ್ಟೋರೇಜ್ ಮಾಡಬೇಕನ್ನುವಂಥದ್ರ ಬಗ್ಗೆ ಅವರೊಂದು ಪ್ರಪೋಸ್ಡ್ ಹಿರೇವಡ್ಡಟ್ಟಿ ಹತ್ರ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅದೇನಿನ್ನ ಏನು ಫೈನಲ್ ಆಗಿಲ್ಲ, ಇನ್ನೂ DPR ಆಗಿಲ್ಲ. ಪ್ರೀ ಫಿಸಿಬಲ್ ರಿಪೋರ್ಟ್ ಇರ್ತದೆ, PFR ಅಂತಾರೆ ಅದಕ್ಕೆ. PFR NWDA regional office ಬೆಂಗಳೂರಿನಲ್ಲಿ ಅದನ್ನು ಅಪ್ರೂವ್ ಮಾಡಿದ್ದಾರೆ ಇವೆರಡು ಲಿಂಕನ್ನು. ಅಲ್ಲಿಯ NWDದವರು ಇದನ್ನು ಪರಿಶೀಲನೆ ಮಾಡುವಂಥ ಕೊನೆಯ ಹಂತದಲ್ಲಿದ್ದಾರೆ. ನಾನು ಮೊನ್ನೆ ಕೇಂದ್ರ ನೀರಾವರಿ ಸಚಿವರಾದಂಥ CR ಪಾಟೀಲರು ಮತ್ತು ಕೇಂದ್ರದಲ್ಲಿ ರಾಜ್ಯ ಸಚಿವರಾದಂಥ ಸೋಮಣ್ಣ ಅವರಿದ್ದಾರೆ ಮತ್ತು ನೀರಾವರಿಯ ಸೆಕ್ರೆಟರಿ, NWDA chairman ಎಲ್ಲರ ಸಭೆಯನ್ನು ಕರೆಸಿ ಮಾತನಾಡಿ ಸಕಾರಾತ್ಮಕವಾಗಿ ಸ್ಪಂದನೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಹುತೇಕವಾಗಿ ಇನ್ನೊಂದು ವಾರದಲ್ಲಿ ಅದಕ್ಕೆ ಅಪ್ರೂವಲ್ ಸಿಗುವಂಥ ವಿಶ್ವಾಸ ನನಗಿದೆ.
ಅದಾದ ಮೇಲೆ ಮಂಜುನಾಥ್ ಕುನ್ನೂರು ಹೇಳಿದಂತೆ ಭಾಳ ಮಹತ್ವದ ಒಂದು ಘಟ್ಟ ಬರ್ತೇವೆ. PFR ಆದಮೇಲೆ DPR ಮಾಡಬೇಕು. DPR ಮಾಡುವಾಗ ಡೀಟೇಲ್ಸ್ ಬರ್ತದೆ, ಸರ್ವೇನೂ ಆಗುತ್ತೆ, ಡೀಟೇಲ್ಸ್ ಸರ್ವೇನೂ ಆಗುತ್ತೆ, ಕಾಂಟೂರ್ಸು ಫಿಕ್ಸ್ ಆಗ್ತದೆ, ಎಷ್ಟು ನೀರನ್ನು ನಾವು ಪಡ್ಕೋಬೋದು. ಇಲ್ಲಿ ಮೂರು ಹಳ್ಳಗಳೇನಿದ್ದಾವೆ ಅವು ಸುರೆಮನೆ ಹಳ್ಳ, ಪಟ್ಟಣದ ಹಳ್ಳ, ಶಾಲ್ಮಲ ಹಳ್ಳ. ಬೆಡ್ತಿಯ ಜೊತೆಗೆ ಈ ಮೂರು ಹಳ್ಳಗಳು ಇಲ್ಲಿಂದ ಪ್ರಾರಂಭವಾಗಿ ಇಲ್ಲಿ ಇಂಟರ್ಲಿಂಕಿಂಗ್ ಕೆನಲನ್ನು ಮಾಡಿ ಇದು ವರದಾ ನದಿಗೆ ಸೇರುವಂಥದ್ದು ಇಲ್ಲಿದೆ. ನಮಗೆ ಎರಡು ಥರದ ಈ ಯೋಜನೆಯಲ್ಲಿ ಚಿಂತನೆ ಇದೆ. ವರದಾ ನದಿಯಲ್ಲಿ K2 basin, K2 ಬೇಸಿನ್ನಲ್ಲಿರುವಂಥ ತುಂಗಭದ್ರದ ಉಪನದಿ ವರದಾ ನದಿ. ವರದಾ ನದಿಯ ಬೇಸಿನ್ನಲ್ಲಿ ನಾವು ಎಷ್ಟು ನೀರನ್ನು ನಾವು ಇಟ್ಕೊಳ್ಳೋಕೆ ಸಾಧ್ಯ, ಅದು ನಮ್ಮ ಹಾವೇರಿ ಜಿಲ್ಲೆ ಎಲ್ಲೆಲ್ಲಿ ವರದಾ ಹರಿತದೆ ಮತ್ತು ಅದರಿಂದ ಯೋಜನೆಗಳನ್ನು ಎಷ್ಟು ದೂರ ಮಾಡ್ತೀವಿ ಅದನ್ನು ನಾವು ಮಾಡ್ತೀವಿ. ಈಗ ಸದ್ಯಕ್ಕೆ ವರದಾ ಹರಿತಿರುವಂಥದ್ದಲ್ಲಿ ಬ್ಯಾಡಗಿ ತಾಲೂಕು, ಹಾನಗಲ್ ತಾಲೂಕು, ಸಿಗ್ಗಾಂವ್, ಸವಣೂರು, ಹಾವೇರಿ ಇಷ್ಟು ತಾಲೂಕುಗಳಲ್ಲಿ ಇವತ್ತು ಹರಿತಾ ಇದೆ. ಈ ಯೋಜನೆಯನ್ನು ಇನ್ನಷ್ಟು ವಿಸ್ತರಣೆ ಮಾಡಿ ಬರುವಂಥ ನೀರನ್ನು ಹೆಂಗೆ ಬಳಕೆ ಮಾಡಬೇಕು, ಎಲ್ಲಿ ಸ್ಟೋರೇಜ್ ಮಾಡಬೇಕು, ಹೆಂಗೆ ವಿಸ್ತರಣೆಯನ್ನು ಮಾಡಬೇಕು ಅನ್ನುವಂಥದ್ದು DPR ನಾವು ಕಣ್ಣಾಗಿ ಎಣ್ಣೆ ಇಟ್ಕೊಂಡು ನೋಡಿ ಅದನ್ನು ಮಾಡಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಅದರ ಜೊತೆಗೆ ಇವತ್ತು ಈ ನೀರನ್ನು ನಾವು ಎಲ್ಲಿ ಸ್ಟೋರೇಜ್ ಮಾಡ್ತೀವಿ ಅನ್ನುವಂಥದ್ದು, ಎಲ್ಲಿ ಸ್ಟೋರೇಜ್ ಎಲ್ಲಾಗುತ್ತೆ ಅಲ್ಲಿ ಮುಳುಗಡೆ ಆಗುತ್ತೆ ಮತ್ತೆ. ಸೊ ಎಷ್ಟು ಮುಳುಗಡೆ ನಾವು ಮಾಡಿಸ್ಕೊಳ್ಳೋಕೆ ಸಾಧ್ಯ, ಎಲ್ಲಿ ಮಾಡಿಸ್ಬೇಕು, ಫಲವತ್ತಾದ ಭೂಮಿ ಆಗುತ್ತಾ, ಎಲ್ಲಾಗುತ್ತೆ, ಎಲ್ಲಿ ಎಲ್ಲಿ ಬೇಕಲ್ಲಿ ನಿಲ್ಸೋಕ್ಕಾಗೋದಿಲ್ಲ, ಎಲ್ಲಿ ಕಾಂಟೂರ್ ಇರ್ತದೆ, ಇಂಜಿನಿಯರ್ಸ್ ಹೇಳ್ತಾರೆ ಇಂಥಲ್ಲಾದರೂ ನಿಲ್ತದೆ, ಇಂಥಲ್ಲಿಲ್ಲ ಅಂತ. ಅವೆಲ್ಲವನ್ನು ನಾವು ಪ್ರತಿಯೊಂದು ಹಂತದಲ್ಲಿ ನಾವು ಜಾಗೃತವಾಗಿರಬೇಕು. ನಾವು ಇಂಜಿನಿಯರ್ಗಳ ಮೇಲೆ ಬಿಡೋಕ್ಕಾಗೋದಿಲ್ಲ, ಅಧಿಕಾರಿಗಳ ಮೇಲೆ ಬಿಡೋಕ್ಕಾಗೋದಿಲ್ಲ. ಇದು ನಮ್ಮ ಬದುಕಿನ ಪ್ರಶ್ನೆ ಇರೋದ್ರಿಂದ ನಾವು ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಜಾಗೃತ ಆಗಬೇಕು. ಅದಕ್ಕಾಗಿ ಈ ಜಾಗೃತಿ ಸಭೆಯನ್ನು ನಾನು ಮಾಡಿದೆ. ಈ ಯೋಜನೆಯ ಪ್ರತಿಯೊಂದು ಹಂತದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ನಮ್ಗೆ ಗೊತ್ತಾದಾಗ ಅದಕ್ಕೆ ನಾವು ಸ್ಪಂದನೆಯನ್ನು ಯಾವ ರೀತಿ ಮಾಡ್ತೀವಿ ಅದರ ಮುಂದೆ ಈ ಯೋಜನೆ ಆಗ್ತದೆ. ಇದು ನಮ್ಮ ಮುಂದಿರುವಂಥದ್ದು. ಎರಡನೇದು, ಕಾರವಾರ ಜಿಲ್ಲೆಯಲ್ಲಿ ಅವ್ರಿಗೇನು ಮೊದಲು ಡ್ಯಾಮ್ ಕಟ್ಟಿ ಎಲ್ಲ ಮುಳುಗಡೆ ಆಗುತ್ತೆ ಅಂತಂದರೆ ಈ ಬದಲಾದ ಯೋಜನೆಯಿಂದ ಏನು ತೊಂದರೆ ಆಗೋದಿಲ್ಲ ಏನಿಲ್ಲ ಅನ್ನುವಂಥದ್ದನ್ನು ಮನವರಿಕೆ ಮಾಡಿಕೊಡ್ಬೇಕು. ಅವರು ನಮ್ಮ ಸೋದರರು, ಅವ್ರೇನು ಬೇರೆ ರಾಜ್ಯದವರು ಅಲ್ಲ. ಮತ್ತು ಅಲ್ಲೇ ಹುಟ್ಟುತ್ತದೆ ನೀರು, ಅಲ್ಲೇ ಉತ್ಪಾದನೆ ಆಗ್ತದೆ, ಅದು ನಾವು ತಗೋಬೇಕಾಗಿದೆ. ಅವ್ರ ಜೊತೆಗೆ ಮಾತುಕತೆಯನ್ನು ಮಾಡಿ ಮನವರಿಕೆಯನ್ನು ಮಾಡಿ ನಾವು ಯಾವುದೇ ರೀತಿಯ ಸಂಘರ್ಷದ ಬಿಟ್ಟು ಮನವೊಲಿಕೆ ಕೆಲಸವನ್ನು ಮಾಡಬೇಕು. ಹಿಂದೆ ಆ ಘಟನೆ ಆದ ಸ್ವಲ್ಪ ದಿವಸಕ್ಕೆ ಮಂಜುನಾಥ್ ಕುನ್ನೂರವರು ಸುವರ್ಣವಳ್ಳಿ ಸ್ವಾಮೀಜಿಗೆ ಹೋಗಿ ಭೇಟಿಯಾಗಿದ್ದರು. ಹಲವಾರು ವಿಚಾರಗಳನ್ನು ಹೇಳಿದ್ದಾರೆ. ಆಲ್ಟರ್ನೇಟ್ಸ್ ಕೂಡ ಅವತ್ತು ಅವ್ರು ಚರ್ಚೆ ಮಾಡಿದ್ರು. ಅವ್ರು ಬಂದು ನನಗೂ ಕೂಡ ಹೇಳಿದರು, ಹಿಂಗೆ ಹೋಗಿ ಬಂದಿದ್ದೇನೆ, ಮಾತನಾಡಿದ್ದೇನೆ. ಆ ಪ್ರಕ್ರಿಯೆ ಮುಂದುವರಿಬೇಕು. ಆ ಪ್ರಕ್ರಿಯೆ ಮುಂದುವರೆದಾಗ ನನ್ನ ಜೀವನದಲ್ಲಿ ಒಂದು ನನಗೆ ಅದಮ್ಯವಾಗಿರೋ ವಿಶ್ವಾಸ, ಎಲ್ಲ ಸಮಸ್ಯೆಗೂ ಪರಿಹಾರ ಇರ್ತದೆ. ಪ್ರಾಮಾಣಿಕತೆ ಇದ್ದರೆ ಎಲ್ಲ ಸಮಸ್ಯೆಗೂ ಪರಿಹಾರ ಇರ್ತದೆ. ಆದ್ದರಿಂದ ನಾವು ತುಳಿಯುವಂಥ ದಾರಿ ಪ್ರತಿಯೊಂದು ಹೆಜ್ಜೆನೂ ಕೂಡ ಭಾಳಷ್ಟು ವಿಚಾರವನ್ನು ಮಾಡಿ ಸರಿಯಾಗಿ ನಮ್ಮ ಹಿತಾಸಕ್ತಿಗೆ ಎಲ್ಲೂ ಧಕ್ಕೆ ಆಗದಂತೆ ನಾವು ಕೆಲಸವನ್ನು ಮಾಡಿಕೊಂಡು ಹೋಗಬೇಕು. ಆದ್ದರಿಂದ ಇವತ್ತು ಸುಮಾರು 26 TMC ನೀರನ್ನು ನಾವು ಪಡ್ಕೊಳ್ಳುವಾಗ ಅದನ್ನು ಯಾವ ರೀತಿ ಪಡ್ಕೊಳ್ತೇವೆ, ಎಲ್ಲಿ ಇಟ್ಕೊಳ್ತೇವೆ, ಎಷ್ಟು ನಾವು ಉಪಯೋಗ ಮಾಡ್ತೇವೆ, ಎಲ್ಲ ನಮಗೆ ಉಪಯೋಗ ಮಾಡ್ಕೋಬೇಕಂದ್ರಲ್ಲ, ಜಗ್ಗಷ್ಟು ಹುಗ್ಗಿ ಮಾಡಿರ್ತೇವೆ, ಎಲ್ಲ ನಾವು ತಿಂತೇವೆ ಮನೆಗೆ. ಹಾಗಾಗಿ ನಮ್ಗೆ ಎಷ್ಟು ಬೇಕು, ನಮ್ಮ ಭೂಮಿ ಎಷ್ಟಿದೆ, ನಮ್ಮ ನೀರಿನ ರಿಕ್ವೈರ್ಮೆಂಟ್ ಎಷ್ಟು, ಯಾವ್ಯಾವ ಪೀಕ್ ಬೆಳಿತೇವೆ, ಯಾವಾಗ ನೀರು ಬೇಕು, ಯಾವ ವರ್ಷದ ಯಾವ ಕಾಲದಲ್ಲಿ ನಮ್ಗೆ ನೀರು ಬೇಕು, ಇದರ ಆಧಾರದ ಮೇಲೆ ನಾವೆಲ್ಲ ಚಿಂತನೆಯನ್ನು ಮಾಡುವಂಥದ್ದು ಇದೆ. ಆದ್ದರಿಂದ ಇದು ಇವತ್ತು ದಿವಸದಲ್ಲಾಗುತ್ತೆ, ಒಂದೇ ಸಭೆ ಕರೆದ ತಕ್ಷಣ ಆಗುತ್ತಲ್ಲ, ಇದು ಪ್ರಾರಂಭ. ಸುದೀರ್ಘವಾಗಿರುವಂಥ ಒಂದು ಜಾಗೃತಿ ಮತ್ತು ಹೋರಾಟದ ಅವಶ್ಯಕತೆ ಇದೆ. ಅದಕ್ಕೆ ನಾವೆಲ್ಲರೂ ಸಿದ್ಧರಾಗಬೇಕು, ಮಾನಸಿಕವಾಗಿ ಸಿದ್ಧರಾಗಬೇಕು. ಮತ್ತು ಇದರಲ್ಲಿ ರಾಜಕಾರಣ ಬೇಕು ಬೇಡ ಅನ್ನುವಂಥ ಪ್ರಶ್ನೆ. ರಾಜಕಾರಣ ಬೇಕು ಎದಕ್ಕೆ? ನಮ್ಮ ಜಿಲ್ಲೆಗೆ, ನಮ್ಮ ಕ್ಷೇತ್ರಕ್ಕೆ ನೀರು ಬೇಕನ್ನುವಂಥ ರಾಜಕಾರಣಕ್ಕೆ ರಾಜಕಾರಣ ಮಾಡೋಣ ನಾವು. ಯಾಕಂದರೆ ಅಲ್ಟಿಮೇಟ್ಲಿ ಸರ್ಕಾರದಿಂದಲೇ ಕೆಲಸ ಮಾಡಿಸ್ಕೋಬೇಕು, ಕೇಂದ್ರ ರಾಜ್ಯದ ಮೇಲೆ ರಾಜಕೀಯ ಒತ್ತಡವನ್ನು ಹೇಳಬೇಕು, ರಾಜಕಾರಣವನ್ನು ಮಾಡಲೇಬೇಕಾಗ್ತದೆ. ಆದರೆ ಪಕ್ಷಾತೀತವಾಗಿ ನಾವೆಲ್ಲ ಈ ಜಿಲ್ಲೆಯ ಪ್ರತಿನಿಧಿಗಳಾಗಿ ಒಂದೇ ರಾಜಕಾರಣ ಮಾಡೋಣ, ನಮ್ಮ ನಮ್ಮ ವೈಯಕ್ತಿಕ ಹಿತಾಸಕ್ತಿಗಲ್ಲ. ಅಂದಾಗ ಮಾತ್ರ ಅದು ಯಶಸ್ವಿ ಆಗ್ತದೆ. ಈಗ ನೋಡ್ರಿ, ಮೊನ್ನೆ ಆಲ್ಮಟ್ಟಿ ಹೈಟು ಟ್ರಿಬ್ಯುನಲಲ್ಲಿ ಆದೇಶ ಆದರೂ ಕೂಡ ಮಹಾರಾಷ್ಟ್ರದವರು ಖ್ಯಾತಿ, ತಮಿಳುನಾಡಿನವರು ಕಾವೇರಿಯಲ್ಲಿ ಏನಾದ್ರು ಬಂದರೆ ಎಲ್ಲ ಪಕ್ಷದವರು ಬರ್ತಾರೆ ಅವರು, DMK, Anna DMK ಎಲ್ಲರೂ ಬರ್ತಾರೆ ಅವರು. ಆ ಸಂದರ್ಭಕ್ಕೆ ಎಲ್ಲ ಮರೆತು ಒಂದಾಗ್ತಾರೆ. ನಾವು ಮಾತ್ರ ಆ ರೀತಿ ಇಲ್ಲ, ಹಂಗಾಗ್ಬಾರ್ದು. ನಾವು ಇದರಲ್ಲಿ ಒಂದಾಗಬೇಕು. ಅದಕ್ಕೆ ನಾನು ಎಲ್ಲರಿಗೂ ಕೂಡ ಕರೆದಿದ್ದೆ. ಕೆಲವರೆಲ್ಲ ಫೋನ್ ಮಾಡಿ ಹೇಳಿದರು, ನಮ್ಮ ಬೇರೆ ಬೇರೆ ಕೆಲಸ ಇದೆ, ಮುಂದಿನ ಸಭೆಗೆ ಬರ್ತೀನಿ ಅಂತ ಕೂಡ ಹೇಳಿದ್ದಾರೆ. ಅದರಿಂದ ಮುಂದಿನ ಸಭೆಗೆ ಅವರೆಲ್ಲರೂ ಬರ್ತಾರೆ ಅನ್ನುವಂಥ ಒಂದು ವಿಶ್ವಾಸ ಕೂಡ ನನಗಿದೆ. ಈ ವಿಚಾರದಲ್ಲಿ ಯಾರೂ ವಿರೋಧ ಮಾಡೋಕ್ಕೆ ಸಾಧ್ಯ ಇಲ್ಲ, ವಿರೋಧ ಮಾಡೋಂಗೂ ಇಲ್ಲ. ಮತ್ತು ಎಲ್ಲರಿಗೂ ಆಗಬೇಕನ್ನುವಂಥ ಒಂದು ಇಚ್ಛಾಶಕ್ತಿ ಇದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಆಗಬೇಕಂತಲೇ ಇರ್ತದೆ, ಯಾರಿಗೂ ಆಗಬಾರ್ದು ಅಂತ ಇರೋದಿಲ್ಲ. ವಿಚಾರಗಳು ಬೇರೆ ಬೇರೆ ಇರ್ಬೋದು, ಯಾವ ರೀತಿ ಮಾಡಬೇಕನ್ನುವಂಥ ವಿಚಾರ ಬೇರೆ ಬೇರೆ ಇರ್ಬೋದು. ಆದರೆ ಅಂತಿಮ ಗುರಿ ನಮ್ಮ ರೈತರಿಗೆ ನೀರನ್ನು ಕೊಡಬೇಕು, ಕುಡಿಯುವ ನೀರು ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಸಮರ್ಪಕವಾಗಿ ಸಿಗಬೇಕು. ಆ ನಿಟ್ಟಿನಲ್ಲಿ ನಾವು ನಡ್ಕೋಬೇಕಂತ ಎಲ್ಲರಿಗೂ ಆಸೆ ಇದೆ. ಆ ನಿಟ್ಟಿನಲ್ಲಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡ್ತೇವೆ. ಇದಕ್ಕಾಗಿ ಇಲ್ಲಿ ಎಲ್ಲ ಶಾಸಕರು, ಮಾಜಿ ಸಂಸತ್ ಸದಸ್ಯರು, ಮಾಜಿ ಶಾಸಕರು ಒಳಗೊಂಡಂಥ.